ಅದ್ರ ಜೊತೆ ಮಂಜುನಾಥ್ ಅವರೇ, ನೀವು ಒಂದು ಕಡೆ ನೀವು ಒಂದು ಸಿನಿಮಾದಲ್ಲಿ ಇದರಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ರೆ, ನಿಮ್ಮ ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ನೀವು ಗುರುತಿಸ್ಕೊಂಡಿರುವಂಥದ್ದು. ಈ ಹಿಂದೆ ನೀವು ಏನು ಬಾಳೆಹೊನ್ನೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಹೇಗಿತ್ತು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆಗಳು ಯಾವ ರೀತಿಯಾಗಿ ನಡೀತಾ ಇತ್ತು?
ಲಯನ್ಸ್ ಕ್ಲಬ್ ಬಾಳೆಹೊನ್ನೂರಲ್ಲಿ ಪ್ರಪ್ರಥಮವಾಗಿ 2017-18ರಲ್ಲಿ ನಾವು ಹುಟ್ಟಾಕಿದ್ವಿ. ನಾವೊಂದಷ್ಟು ಜನ ಸೇರಿ ನಮಗೆ ಕೊಪ್ಪ ರಾಮಸ್ವಾಮಿ ಅವರು ಮತ್ತೆ ಇತಿಹಾಸ ಕಾಂಡ್ಯ ಇವರು ಬಂದು ನಮ್ಮ ಬಾಳೆಹೊನ್ನೂರಲ್ಲಿ ಕೇಳಿದ್ರು, ಬಾಳೆಹೊನ್ನೂರಲ್ಲಿ ಒಂದು ಲಯನ್ಸ್ ಕ್ಲಬ್ ನ ಓಪನ್ ಮಾಡಬೇಕು, ನೀವೆಲ್ಲ ನಮಗೆ ಸದಸ್ಯರಾಗಬೇಕು, ಮಾಡೋಣ ಅಂತ ಹೇಳಿದ್ರು. ಆಯ್ತು ಅಂದ್ವಿ. ಅದಕ್ಕೆ ನಮ್ಗೆ ಸಾಥ್ ಕೊಟ್ಟಂತವ್ರು, ಮುಖ್ಯವಾಗಿ ನಿಂತಂತವ್ರು ನಮ್ಮ ಮುದುಗುಣಿ MR Manjunath ಅವರು. ಅವರು ಸಿಕ್ಕಿದ್ರು, ಒಟ್ಟಿಗೆ ಮಾತಾಡಿದ್ವಿ. ಅವ್ರು ಹೇಳಿದ್ರು ಒಂದು ಲಯನ್ಸ್ ಕ್ಲಬ್ ಅನ್ನು ಕಟ್ಟೋಣ ಅಂತ ಹೇಳಿ. ಹಾಗೆ ಅವರೊಂದು ಕೂತು ಮಾತುಕತೆ ಮಾಡಿದಾಗ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳನ್ನ, ಈಗ ಲಯನ್ಸ್ ಅಂದ್ರೆ ಅದಕ್ಕೆ ಅದರದ್ದೇ ಆದಂತ ಒಂದಷ್ಟು ಫೀಸ್ ಕಟ್ಲಿಕ್ಕಿರುತ್ತೆ, ಅದರದ್ದೇ ಒಂದು ಕೆಲವೊಂದಷ್ಟು ಥಿಯರಿಗಳಿರುತ್ತೆ, ಅದರ ಮುಖಾಂತರನೇ ಹೋಗ್ಬೇಕು. ಹಾಗಾಗಿ ಒಂದು ತಂಡವನ್ನ ರಚನೆ ಮಾಡಿದ್ವಿ. ಅದರಲ್ಲಿ ಒಂದು ಫಸ್ಟ್ ಒಂದು 20 ಜನ ಮಾಡಿದ್ವಿ. ಅದರಲ್ಲಿ ಸುಮಾರು ಒಂದು 75% ಮೆಂಬರ್ಸ್ನ ನಾನೇ ಸೆಲೆಕ್ಟ್ ಮಾಡಿದೆ. ಇಂತಿಂತವ್ರು ಲಯನ್ಸ್ಗೆ ಒಳ್ಳೆಯವರು ಇದ್ದಾರೆ, ಲಯನ್ಸ್ ಕ್ಲಬ್ ಕಟ್ಟಬೇಕಾದ್ರೆ ಇಂಥ ಮೆಂಬರ್ಸ್ಗಳು ಬೇಕು ಅಂತ ಹೇಳಿ ಕಟ್ಟಿದ್ವಿ. ಆ ವರ್ಷ ಫಸ್ಟ್ ಸ್ಥಾಪಕ ಅಧ್ಯಕ್ಷರಾಗಿ ನಮ್ಮ MR Manjunath Muduguni ಅವರನ್ನ ಸ್ಥಾಪಕ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಮತ್ತು ಉಳಿದವರೆಲ್ಲ ಸೇರಿ MR Manjunath ಅವರು, ನೀವು ಕಾರ್ಯದರ್ಶಿಯಾಗಿ ನನಗೆ ಇದ್ರೆ ಮಾತ್ರ ನಾನು ಪ್ರೆಸಿಡೆಂಟ್ ಆಗ್ತೀನಿ, ನೀವು ಕಾರ್ಯದರ್ಶಿ ಆಗ್ಬೇಕು ಅಂತ ಹೇಳಿದ್ರು. ಆಯ್ತು ಸರ್ ಅಂತಂದೆ. ಅವತ್ತು ಫಸ್ಟ್ ವರ್ಷ ನಾನು ಸ್ಥಾಪಕ ಕಾರ್ಯದರ್ಶಿ ಆದೆ. ಸೆಕೆಂಡ್ ಇಯರೇ ನನಗೆ ಪ್ರೆಸಿಡೆಂಟ್ ಮಾಡ್ಬಿಟ್ರು. ಎರಡನೇ ವರ್ಷಕ್ಕೆ ಎಲ್ಲ ಕ್ಲಬ್ಬಿನ ಸದಸ್ಯರು ಮಾಡಿದ್ರು. ಯಶಸ್ವಿಯಾಗಿ ನಡೀತಿದೆ. ನಮ್ಮ ಲಯನ್ಸ್ ಕ್ಲಬ್ 317D ಇದು 4 ರೆವಿನ್ಯೂ ಜಿಲ್ಲೆಗಳನ್ನು ಒಳಪಟ್ಟಿದೆ. ಚಿಕ್ಕಮಗಳೂರು, ಹಾಸನ, ಕೊಡಗು, ಮಂಗಳೂರು. ಮಂಗಳೂರಲ್ಲಿ, ಚಿಕ್ಕಮಗಳೂರು, ಹಾಸನ, ಕೂರ್ಗಲ್ಲಿ ತುಂಬಾ ಎಲ್ಲ ಇದರಲ್ಲೂ ತುಂಬಾ ಒಳ್ಳೊಳ್ಳೆ ವ್ಯಕ್ತಿಗಳಿರ್ತಕ್ಕಂಥದ್ದು ಪ್ರತಿಷ್ಠಿತವಾದಂಥ ಕ್ಲಬ್. ಈ ಕ್ಲಬ್ನ ಮೊದಲು ಹುಟ್ಟಾಕ್ಲಿಕ್ಕೆ ಕಾರಣನೇ ನಮಗೆ ಕೊಪ್ಪ ಮೇನ್ ಕ್ಲಬ್ ಇದೆಯಲ್ಲ, ಕೊಪ್ಪ ಸುಮಾರು 54 ವರ್ಷದ ಕ್ಲಬ್ಬಿನ ಎಲ್ಲ ಸದಸ್ಯರುಗಳು ಬಂದು ನಮಗೆ ಸಪೋರ್ಟ್ ಅನ್ನು ಕೊಟ್ಟರು. ಅದರಲ್ಲೂ ಈಗಿನ ನಮ್ಮ ನೆಕ್ಸ್ಟ್ ಇಯರ್ ಗವರ್ನರ್ ಆಗ್ತಕ್ಕಂಥ ತಾರನಾಥ್ ಕೊಪ್ಪ, ಆ ತಾರನಾಥ್ ಸರ್ ಅವರು ನಮಗೆ ಸಂಪೂರ್ಣವಾದಂಥ ಸಹಕಾರ ಕೊಟ್ಟು ಅವರೇ ಗೈಡ್ ಮಾಡಿರ್ತಕ್ಕಂಥದ್ದು, ಕ್ಲಬ್ ಹೇಗೆ ಹೋಗ್ಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ನಮಗೆ ಅವರು ಮಾಹಿತಿಯನ್ನು ಕೊಟ್ಟರು. ಅವ್ರ ಜೊತೆಗೆ ಅವ್ರ ಮಾರ್ಗದರ್ಶನದಲ್ಲೇ ಇವತ್ತು ನಡ್ಕೊಂಡು ಹೋಗ್ತಿದ್ವಿ. ಇವತ್ತು 4 ರೆವಿನ್ಯೂ ಜಿಲ್ಲೆಗಳಲ್ಲಿ ಒಂದು 317D ಇಷ್ಟರಲ್ಲಿ ಏನು 140 ಕ್ಲಬ್ಗಳಿದಾವೆ. ಈ ಕ್ಲಬ್ಗಳಲ್ಲಿ ಬಾಳೆಹೊನ್ನೂರು ಹೆಸರು ಮುಂಚೂಣಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಅದರ ಜೊತೆಯಲ್ಲಿ ಬಾಳೆಹೊನ್ನೂರಿನ JCIನ ಅಧ್ಯಕ್ಷರಾಗಿ ಕೂಡ ಹಿಂದೆ ಸೇವೆ ಸಲ್ಲಿಸಿದ್ರಿ. ಹೇಗಿತ್ತು JCIನ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ?
JC ಅಧ್ಯಕ್ಷರಾಗಿ ತುಂಬಾ ರೋಚಕ ಅದು. ಯಾಕಂತಂದ್ರೆ ನಮ್ಮ ಬಾಳೆಹೊನ್ನೂರು JC ಅಂದ್ರೆ ಕರ್ನಾಟಕದಲ್ಲೇ ನಂಬರ್ 1 ಹೆಸರಿದೆ. ಸೈಯದ್ ಫಾಜಿಲ್ ಹುಸೇನ್ ಅವರು ನಮಗೆ ಸ್ಥಾಪಕ ಅಧ್ಯಕ್ಷರು. ಸ್ಥಾಪಕ ಕಾರ್ಯದರ್ಶಿಯಾಗಿ ನನ್ನ ಆತ್ಮೀಯ ಮಿತ್ರನಾಗಿರ್ತಕ್ಕಂಥ ಸುರೇಂದ್ರ ಮಾಸ್ಟರ್, ಅವರೀಗ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದಾರೆ, ಅವರು ಕಾರ್ಯದರ್ಶಿಯಾಗಿ ಮಾಡಿದ್ರು. ಜೊತೆಗೆ ಎಲ್ಲರೂ ಅದರಲ್ಲಿ ಪಾಸ್ಟ್ ಪ್ರೆಸಿಡೆಂಟ್ಸ್ಗಳು ತುಂಬಾ ಜನ ಇದ್ದಾರೆ.
ಸ್ಥಾಪಕ ಅಧ್ಯಕ್ಷರು ಫಾಜಿಲ್ ಹುಸೇನ್ ಆಗಿರ್ಬೋದು, ನಮ್ಮ ಅರ್ನೂರ್ ಸುರೇಂದ್ರ, AR Surendra, Sheetal Surendra ಅಂತಾನೆ ಕರಿತೀವಿ ಅವರು, ಜಮೀರ್ ಅಹಮದ್, ಸತೀಶ್ ಅರಳಿಕೊಪ್ಪ. ಸತೀಶ್ ಅರಳಿಕೊಪ್ಪ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ನನಗೆ ಯಾವಾಗ್ಲೂ ಹೇಳೋದು, ನಾನು ನಿಮ್ಮನ್ನ ಯಾವ್ದೋ ಒಂದ್ ರೀತಿಯಲ್ಲಿ ನೋಡ್ತೀವಿ, ಏನೋ ನನ್ನ ಬಗ್ಗೆ ಅವ್ರು ತುಂಬಾ ಒಂದು ಏನೋ ಒಂದು ಕಲ್ಪನೆಗಳು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಜೊತೆಗೆ ತುಂಬಾ ಜನ ನಮ್ಗೆ ಪ್ರೆಸಿಡೆಂಟ್ಗಳು ಆದ್ರು. ಆ ನಂತರ 2013ರಲ್ಲಿ ನಮ್ಮಲ್ಲಿ JCಯಲ್ಲಿ ಎಲ್ಲ ಯೂತ್ಸ್ ಇರೋದ್ರಿಂದ ನಾನ್ ಪ್ರೆಸಿಡೆಂಟ್ ಆಗ್ಬೇಕು, ನಾನ್ ಪ್ರೆಸಿಡೆಂಟ್ ಆಗ್ಬೇಕು ಅಂತ ತುಂಬಾ ಇರುತ್ತೆ. ಏನು ಪೈಪೋಟಿ ಇರುತ್ತೆ, ತುಂಬಾ ಪೈಪೋಟಿ ಇದೆ.
ಪೈಪೋಟಿ.
ಅದರಲ್ಲಿ ನಾನು ಕೂಡ ನಾಮಿನೇಷನ್, ಯಾಕಂದ್ರೆ ನಾನು ಸೀನಿಯರ್ ಇದ್ದೆ ಅವಾಗ, ಮೆಂಬರ್ಸ್ ಅಲ್ಲಿ ನಾನು ಸೀನಿಯರ್ ಇದ್ದೆ, ನನ್ನ ಜೊತೆಯಲ್ಲೂ ಬೇರೆಯವರು ಇದ್ರು. ಅವಾಗ ಈ ಪ್ರತಿ ವರ್ಷನೂ ಕೂಡ ಒಂದು ಆಯ್ಕೆ ನಡೀತಾ ಇತ್ತು. ಆದ್ರೆ ನಾನು ಆಗೋ ವರ್ಷ ಒಂಥರ ಎಲೆಕ್ಷನ್ ರೀತಿ ಹೋಗ್ಬಿಡ್ತು. ನಮ್ಮ ವೆಂಕಿ ಚೈತನ್ಯ ಅವರು ನಮ್ಮ JCI Balehonnur classic ಒಂಥರ ಪಿಲ್ಲರ್ ಅಂತ ಹೇಳ್ಬೋದು, ಮೈನ್ ಪಿಲ್ಲರ್ ವೆಂಕಿ ಚೈತನ್ಯ. ಎಲ್ಲರೂ ಇದ್ದಾರೆ, ಎಲ್ಲರೂ. ಅದರಲ್ಲೂ JCI Balehonnur classic ಅಲ್ಲಿ ಅತ್ಯುತ್ತಮವಾದಂತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪಾಸ್ಟ್ ಪ್ರೆಸಿಡೆಂಟ್ಗಳೇ ಇದ್ದಾರೆ. ಅವ್ರೇನ್ ಮಾಡಿದ್ರು, ಅವರು ಮತ್ತೆ ಸಂತೋಷ್ ಕುಮಾರ್ BC ಅವರು, ಚೇತನ್, ಯಶವಂತ್ MS, Yashwant ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಮಾಡಿದ್ದಾರೆ, ಯಾರು ಅಂತಿಲ್ಲ. ಈಗಿನ ಅಧ್ಯಕ್ಷ ಶಾಫಿ ಅಂತ ಅವರೆಲ್ಲ ಅವಾಗ ನಾವು ಪ್ರೆಸಿಡೆಂಟ್ ಆಗ್ಬೇಕಾದ್ರೆ ಮೆಂಬರ್ ಆಗಿರ್ಲಿಲ್ಲ, ಇಬ್ರಾಹಿಂ ಶಾಫಿ ಅಂತ ಈಗ ಪ್ರೆಸೆಂಟ್ ಪ್ರೆಸಿಡೆಂಟ್ ಇದ್ದಾರೆ. ಉಳಿದವರೆಲ್ಲ ಸೇರ್ಬಿಟ್ಟು ಎಲೆಕ್ಷನ್ ಆದ್ರೆ ಸರಿ ಆಗೋದಿಲ್ಲ, ನಮ್ JC ಒಡೆದೋಗುತ್ತೆ, ಎರಡಾಗುತ್ತೆ, ಯಾರೇ ಹೊರಗಡೆ ಹೋದ್ರು ಮತ್ತೆ ಸಮಸ್ಯೆ ಆಗ್ಬಾರ್ದು, ಅದಕ್ಕೋಸ್ಕರ ಬೇಡ, ತುಪ್ಪೂರ್ ಮಂಜುನಾಥ್ ಅವರು ಸೀನಿಯರ್ ಇದ್ದಾರೆ, ಅವರು ತುಂಬಾ ವರ್ಷಗಳಿಂದ ಮಾಡ್ಕೊ ಬಂದಿದ್ದಾರೆ, ಮತ್ತೆ 2010ರಲ್ಲಿ ಅವರು ಸೆಕ್ರೆಟರಿ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದೆ ನಾನು, ಆಗಿದ್ದಾರೆ, ಅವರನ್ನೇ ಪ್ರೆಸಿಡೆಂಟ್ ಮಾಡೋಣ ಅಂತ ಹೇಳಿ ಸುಮಾರು ರಾತ್ರಿ 11 ಗಂಟೆ ರಾತ್ರಿ ಅದು ಡಿಸೈಡ್ ಆಯ್ತು. ಸುಮಾರು ಒಂದು 7 ಗಂಟೆಗೆ ಸ್ಟಾರ್ಟ್ ಆಗಿರ್ತಕ್ಕಂಥ ಮೀಟಿಂಗ್ ಪ್ರೋಸೆಸ್ 11 ಗಂಟೆ ರಾತ್ರಿಗೆ ಫೈನಲ್ ಆಯ್ತು. ಹಾಗಾಗಿ ಅದರಲ್ಲಿ ನಾನು ಪ್ರೆಸಿಡೆಂಟ್ ಆದಾಗ ನನ್ನ ಜೊತೆ ಇನ್ನೊಂದು ಒಂದು ದುಃಖದ ಸಂಗತಿ ಅಂದ್ರೆ ಪ್ರಕಾಶ್ MD ಅಂತ ಮಾಗುಂಡಿ ಅವರು ನನ್ನ ಜೊತೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ರು. ಆದ್ರೆ ಅವರು ಕಾರಣಾಂತರದಿಂದ ಪಾಪ ಅವರು ದೈವಧೀನರಾದ್ರು. ಅವ್ರನ್ನೂ ಇವತ್ತು ನಾನು ನೆನ್ಸ್ಕೊಳ್ಳೇಬೇಕು, ಯಾಕಂದ್ರೆ ನನ್ನ ಜೊತೆ ಸಂಪೂರ್ಣವಾಗಿ ಕಾರ್ಯದರ್ಶಿಯಾಗಿ 1 ವರ್ಷಗಳ ಕಾಲ ತುಂಬಾ ಸಹಕಾರವನ್ನು ನೀಡಿದ್ರು. ನಾನು ಅವ್ರನ್ನ ಮರೆಯೋನೇ ಆಗಿಲ್ಲ. ಜೊತೆಗೆ ಬಾಳೆಹೊನ್ನೂರು JCಯಲ್ಲಿ ಎಲ್ಲರೂ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರು ನಮ್ಮ ವೆಂಕಿ ಚೈತನ್ಯ, ವೆಂಕಿ ಇದು JC ಏನ್ ಕಾರ್ಯಕ್ರಮ ಮಾಡೋಣ ಅಂದ್ರೆ ಸಾಕು, ಅಲ್ಲಿಗೆ ಏನಾದ್ರೂ ಒಂದು ತಯಾರು ಮಾಡಿ. ಈಗಲೂ ಅಷ್ಟೇ, ಪ್ರತಿ ಸ್ಟಾರ್ಟಿಂಗ್ ಇಂದ ಹಿಡಿದು ಇಲ್ಲಿವರೆಗೂ ಕೂಡ ವೆಂಕಿ ಚೈತನ್ಯ ಅವರು ಬಾಳೆಹೊನ್ನೂರು JCಯ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಅತ್ಯುತ್ತಮವಾದಂಥ ಸಹಕಾರವನ್ನು ಕೊಟ್ಟಿದ್ದಾರೆ.
ಓಕೆ, ಅದರ ಜೊತೆಯಲ್ಲಿ ಆ ಬಾಳೆಹೊನ್ನೂರನ್ನ ನೀವೇನು ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಸಾಂಸ್ಕೃತಿಕ ಸಂಘ ಸೇರಿದಂತೆ ಬೇರೆ ಬೇರೆ ಚಟುವಟಿಕೆಗಳು ಕೂಡ ತೊಡಗಿಸಿಕೊಂಡಿರುವಂತದ್ದು. ಈ ಸಾಂಸ್ಕೃತಿಕ ಆಸಕ್ತಿಯ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಸಾಂಸ್ಕೃತಿಕ ಸಂಘದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಗುರುಗಳೊಬ್ರಿದ್ದಾರೆ, ರಾ ವೆಂಕಟೇಶ್ ಅಂತ ಹೇಳಿ. ಅವ್ರ ಜೊತೆ ನಾನು ಫಸ್ಟ್ ನಂದು ಉದ್ಯೋಗ ಮಾಡ್ತಾ ಇದ್ದೆ, ನಾನು ಎಲೆಕ್ಟ್ರಿಷಿಯನ್ ಆಗಿ ಫಸ್ಟ್ ಮಾಡ್ತಾ ಇದ್ದೆ. ಅವ್ರ ಜೊತೆ ಇದ್ದಾಗ ಅವರು ನನ್ನನ್ನು ಸಾಂಸ್ಕೃತಿಕ ಸಂಘ ಕರ್ಕೊಂಡೋದ್ರು. ಅಲ್ಲಿ ಮೊಹಮ್ಮದ್ ಅಲಿ ಅಂತ ಇದ್ರು, ಒಂದಷ್ಟು ಜನ ಸದಸ್ಯರುಗಳಿದ್ರು. ಆದ್ರೆ ಇವರು ಹೆಚ್ಚಿನ ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಅವರು ಪ್ರೆಸಿಡೆಂಟ್ ಎಲ್ಲ ಆದ್ಮೇಲೆ ನನಗೂ ನೀನು ಅಧ್ಯಕ್ಷ ಆಗ್ಬೇಕು, ನೀನು ಮಾಡ್ತೀಯಾ ಅಂತ ಹೇಳಿದ್ರು. ಮಾಡಿದೆ. ನಾನು ಸುಮಾರು 3 ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿದೀನಿ. ಸಾಂಸ್ಕೃತಿಕ ಸಂಘದಲ್ಲಿ ಅಧ್ಯಕ್ಷ ಆದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇದುವರೆಗೂ ಯಾರೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ಪ್ರತಿ ಬಾಳೆಹೊನ್ನೂರು ಸುತ್ತಮುತ್ತಲಿನ ಹತ್ತಾರು ಶಾಲೆಯ ಮಕ್ಕಳಿಗೆ ಪ್ರತಿ ವರ್ಷನೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ವಿ. ಸಾಂಸ್ಕೃತಿಕ ಸಂಘ ಸ್ವಲ್ಪ ಈಗ ಕಡಿಮೆ ಆಗ್ತಾ ಬಂದಿದೆ, ಹೆಚ್ಚು ಸಾಂಸ್ಕೃತಿಕದ ಕಡೆ ಗಮನ ಕೊಡ್ತಾ ಇಲ್ಲ. ಅವಾಗ ಆಗಿರ್ತಕ್ಕಂಥ ಮಹಮ್ಮದ್ ಅಲಿ ಅವ್ರ ಪೀರಿಯಡ್ ಅಲ್ಲಿ, ವೆಂಕಟೇಶ್ ಅವ್ರ ಪೀರಿಯಡ್ ಅಲ್ಲಿ, ಸತೀಶ್ ಹಳ್ಳಿಕೊಪ್ಪ ಅವ್ರ ಪೀರಿಯಡ್ ಅಲ್ಲಿ, ಈ ನನ್ನ ಪೀರಿಯಡ್ ಅಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ವಿ. ಆಮೇಲೆ ಆಮೇಲೆ ಕಡಿಮೆ ಆಗ್ತಾ ಬಂತು.
ಓಕೆ, ಅದರ ಜೊತೆಯಲ್ಲಿ ಬೇರೆ ಬೇರೆ ಧಾರ್ಮಿಕ ಇದರಲ್ಲೂ ಕೂಡ ತೋರಿಸ್ಕೊಂಡಿರೋದು ಒಂದಾದ್ರೆ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ತೋರಿಸ್ಕೊಳ್ತಾ ಇರುವಂತದ್ದು ಹೇಗನ್ಸುತ್ತೆ? ಒಂದು ಬಾರಿ ಇವೆಲ್ಲವನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ ನಿಮ್ಗೆ?
ನಾನು ಧಾರ್ಮಿಕ ಕಾರ್ಯಕ್ರಮಗಳಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಬಾಳೆಹೊನ್ನೂರಲ್ಲಿ ಗಣಪತಿ ಕಾರ್ಯಕ್ರಮ ಅಂದ್ರೆ ರಾಜ್ಯದಲ್ಲೇ ಪ್ರತಿಷ್ಠಿತವಾದಂತ ಗಣಪತಿ ಕಾರ್ಯಕ್ರಮ.
ಬಹಳ ದೊಡ್ಡ ಮಟ್ಟದಲ್ಲಿ.
ಇದರಲ್ಲಿ ನಾನು ಸುಮಾರು 1997ನೇ ಇಸ್ವಿಯಲ್ಲಿ ನಾನು ಸದಸ್ಯ ಬಾಳೆಹೊನ್ನೂರು ಗಣಪತಿಯಲ್ಲಿ. KC Venkatesh Kaggangadde ಅವರು ಅಧ್ಯಕ್ಷ ಆಗಿದ್ದಾಗಲೇ ನಾನು ಸದಸ್ಯನಾಗಿ ಸೇರ್ಪಡೆಗೊಂಡಿರ್ತಕ್ಕಂಥದ್ದು. ಆ ನಂತರ ಬಹಳ ಜನ ಅಧ್ಯಕ್ಷರಾದ್ರು, KK Venkatesh ಅವರಾದ್ರು, ತುಂಬಾ ಜನ ಆದ್ರು. ಈಗ ಪ್ರೆಸೆಂಟು ಚನ್ನಗಿರಿ ಅವರಿದ್ದಾರೆ ಕಗ್ಗನಗದ್ದೆ. ಇದಕ್ಕಿಂತ ಹಿಂದೆ ಧರ್ಮೇಗೌಡರು ಕಲ್ಮಕ್ಕಿ ಇದ್ರು. ಸೂಪರ್ ಮನುಷ್ಯ, ನಂಗೆ ತುಂಬಾ ಇಷ್ಟ ಆಗೋದು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಫೋನ್ ಮಾಡೋರು, ನಮಗೆ ಕರೆಯೋರು ತುಂಬಾ. ಅದಕ್ಕೂ ಮೊದಲು KK Venkatesh ಅವರು ಆದಾಗಂತೂ ನಮ್ಗೆ ತುಂಬಾ ನಮ್ಮ ಪ್ರತಿಯೊಂದು ಇದಕ್ಕೂ ಕರೆಯೋದ್ರಿಂದ ನಾವು ತುಂಬಾ ಅವರಿಗೆ ಸಹಕಾರವನ್ನು ನೀಡ್ತಾ ಇದ್ವಿ. ಈಗ ನಮ್ಮ ಚನ್ನಗಿರಿ ಗೌಡರಾಗಿದ್ದಾರೆ, ಬಹಳ ಪ್ರತಿಷ್ಠಿತವಾಗಿ ನಡೀತಿದೆ, ನಾವು ಅದರಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ವಿ. ಹಾಗೆ ದುರ್ಗಾದೇವಿ ಸುಮಾರು 16 ವರ್ಷಗಳ ಹಿಂದೆ ದುರ್ಗಾದೇವಿ ಇಡಬೇಕು ಅಂತ ಹೇಳಿ ಬಾಳೆಹೊನ್ನೂರಲ್ಲಿ ಒಂದು ಸಭೆ ಕರೆದಾಗ ನಾವು ಕೂಡ ಇದ್ವಿ. ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ಕೋಮಲ್ ಬೇಕರಿ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಫಸ್ಟ್ ಪ್ರಾರಂಭ ಆಯಿತು. ಆ ನಂತರ ನಡ್ಕೊ ಬಂದು ಈಗ ನಮ್ಮ ಬರ್ಗಲ್ ಚನ್ಕೇಶಣ್ಣ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಭಾಸ್ಕರ್ ವೆನಿಲಾ, ಮತ್ತೆ ಹಲವಾರು ಜನ ಇದ್ದಾರೆ. ನಮ್ಮ RD Mahendra ಅವರು, RD ಮಹೇಂದ್ರನೇ ಈಗ ಪ್ರಧಾನ ಕಾರ್ಯದರ್ಶಿ. ಮತ್ತೆ ಪ್ರಭಾಕರ್ ಪ್ರಣಸ್ವಿ, ನಾರಾಯಣ್ ಮೇಲ್ಪಾಲ್, ನಾರಾಯಣ್ ಶೆಟ್ಟಿ, ಕೃಷ್ಣಮೂರ್ತಿ, ಹೀಗೆ ಹಲವಾರು ಜನ. ನಮ್ಮ ಬರ್ಗಲ್ ನಾಗರಾಜು, ದಿಡ್ಗೆ ಮನೆ ಸುಧಾಕರ್, ವೆಂಕಿ ಚೈತನ್ಯ ತುಂಬಾ ಆಕ್ಟಿವ್ ಅವರೇ. ಪ್ರತಿಯೊಂದು ಮೀಟಿಂಗ್ ಕರೆಯೋದ್ರಿಂದ ಹಿಡಿದು ಪ್ರತಿಯೊಂದೇ. ಈಗ ಅದರಲ್ಲಿ ಗೌರವ ಅಧ್ಯಕ್ಷರಾಗಿ ನಮ್ಮ HD Nagesh Hegde ಅವರು ಗೌರವ ಅಧ್ಯಕ್ಷರಾಗಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ನಮ್ಮ ಚನ್ನಕೇಶ್ವರ ಗೌಡರು ಇದ್ದಾರೆ. ಅತ್ಯುತ್ತಮವಾಗಿ ಬಾಳೆಹೊನ್ನೂರಿನಲ್ಲೇ ಸಾಧಾರಣವಾಗಿ ಕರ್ನಾಟಕದ ಜನ ಏನ್ ನೋಡ್ತಾ ಇದ್ದಾರೆ ನವರಾತ್ರಿ ಉತ್ಸವದಲ್ಲಿ, ಈ ಮೈಸೂರು ದಸರಾ ಹೇಗೆ ನಡೆಯುತ್ತೆ ಅದೇ ಒಂದು ರೇಂಜ್ ಅಲ್ಲಿ ನಮ್ಮ ಬಾಳೆಹೊನ್ನೂರಲ್ಲೂ ದುರ್ಗಾದೇವಿ ಕಾರ್ಯಕ್ರಮ ನಡೀತಾ ಇದೆ.
ಓಕೆ, ಅದರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನ ಭಾಗದಲ್ಲಿ ಒಂದು ಪ್ರಮುಖವಾದ ಸಮಸ್ಯೆ ಕಂಡು ಬರ್ತಾ ಇರುವಂತದ್ದು ಒಂದು ಆನೆಯ ಸಮಸ್ಯೆ ವಿಪರೀತವಾಗಿ ಹೆಚ್ಚಳವಾಗಿರುವಂತದ್ದು. ಅದರಲ್ಲೂ ನಿಮ್ಮೂರನ್ನು ಕೂಡ ಬಿಟ್ಟಿಲ್ಲ, ತುಪ್ಪೂರಿನ ಭಾಗದಲ್ಲೂ ಕೂಡ ಹಲವಾರು ಭಾಗದಲ್ಲಿ ಆನೆ ದಾಳಿ ಆಗ್ತಾ ಇದೆ. ಆನೆ ದಾಳಿಯಿಂದಾಗಿ, ಕಾಡಾನೆ ದಾಳಿಯಿಂದಾಗಿ ಯಾವೆಲ್ಲ ರೀತಿಯ ಸಮಸ್ಯೆಗಳಾಗ್ತಾ ಇದೆ ನಿಮ್ಮ ಭಾಗದಲ್ಲಿ?
ಸರ್, ನಿಮ್ಗೆ ಗೊತ್ತಿದೆ, ನೀವು ಕೂಡ ಇದನ್ನ ಪ್ರಸಾರ ಮಾಡಿದ್ರಿ ಈ ಚಾನಲ್ ಅಲ್ಲಿ. ನಿಮ್ ಚಾನಲ್ ಕೂಡ ತುಂಬಾ ಪ್ರಸಾರ ಆಗಿ ತುಂಬಾ ವ್ಯೂಸ್ ಆಗಿದೆ.
ಈ ಭಾಗಕ್ಕೆ ಆನೆ ಬಂದಿರ್ಲಿಲ್ಲ ಮೊದಲು. ಆದ್ರೆ ನಾವೆಲ್ಲ ಅನ್ಕೊಳ್ತಿದ್ವಿ ನಮ್ ಭಾಗಕ್ಕೆ ಬಂದಿಲ್ಲ ಆನೆ, ಎಲ್ಲೋ ಬರ್ತಾ ಇದ್ದು, ಹಾಗೆ ಬಾಳೆಹೊನ್ನೂರು ಆ ಸುತ್ತಮುತ್ತ ಬರ್ತಾ ಇದ್ದು, ಮೊನ್ನೆ ಶೃಂಗೇರಿನ ಭಾಗಕ್ಕೆ ಇದೇ ಪ್ರಥಮ ಬಾರಿಗೆ ಅಂತ ಅನ್ಕೊಂಡಿದೀನಿ. ಪ್ರಥಮ ಬಾರಿಗೆ 2 ಆನೆಗಳು ಸಂಚಾರ ಮಾಡಿದ್ವು. ಅದೇ ಆನೆಗಳು ಶೃಂಗೇರಿಯಿಂದ ವಾಪಸ್ ಬಂದ್ಬಿಟ್ಟು ಬಾಳೆಹೊನ್ನೂರು ಬಂದು ಮತ್ತೆ ಮುದುಗುಣಿ ಮೂಲಕ ಈ ಕಡೆ ಅರಳಿಕೊಪ್ಪ ಬಂದು ಸಿಕ್ಸೆ ಆ ಭಾಗದಲ್ಲಿ ಹಲವಾರು ತೋಟಗಳನ್ನ ಹಾನಿ ಮಾಡಿದವೆ. ನಮ್ಮ ಪೂರ್ಣೇಶ್ ನಾಯಕರ ತೋಟದಲ್ಲಿ ಅಂತೂ ಹಲವಾರು ಅಡಿಕೆ ಮರಗಳನ್ನು ಸಂಪೂರ್ಣ ನಾಶ ಮಾಡಿದೆ. ಹಾಗೆ ಈ ಕಡೆ ಬಂದು ತುಪ್ಪೂರು ಭಾಗಕ್ಕೆ ಬಂದು ನಮ್ಮ ಜಮೀನಿಗೂ 3 ದಿನಗಳು ಬಂದಿದ್ದು. 3 ದಿನಗಳ ಕಾಲ
ಯಾವ ಮಟ್ಟದ ಹಾನಿಯಾಗಿದೆ ನಿಮ್ಮ ಭಾಗದಲ್ಲಿ?
ಸರ್? ತುಂಬಾ ಹಾನಿ ಮಾಡಿದಾವೆ. ಇಲ್ಲಿ ಹೇಗಂದ್ರೆ ಈ ಸಾಧಾರಣ ಇಲ್ಲಿ ಗದ್ದೆ ನಡ್ತಕ್ಕಂಥವ್ರೆ ಕಡಿಮೆ, ಕೃಷಿಕರಲ್ಲಿ ಈಗ ಗದ್ದೆ ಮಾಡ್ತಕ್ಕಂಥವ್ರು ಕಡಿಮೆ, ಎಲ್ಲ ಕಮರ್ಷಿಯಲ್ ಕ್ರಾಪಿಗೆ ಹೋಗ್ಬಿಟ್ಟಿದ್ದಾರೆ. ಅಡಿಕೆ ಮತ್ತೆ ಕಾಫಿ, ಪೆಪ್ಪರ್ ಇದಕ್ಕೆ ಹೋಗಿದ್ದಾರೆ. ಅದರಲ್ಲೂ ಗದ್ದೆ ಒಂದ್ ಸ್ವಲ್ಪ ನಾವು 1 ಎಕರೆ ಗದ್ದೆ ನೆಡ್ತೀವಿ. ಜೊತೆಗೆ ನಮ್ಮ ಈ ಸುತ್ತಮುತ್ತ ತುಪ್ಪೂರು ಭಾಗದಲ್ಲಿ ಹಲವಾರು ಜನ ಗದ್ದೆಯನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಸಂಪೂರ್ಣ ಅಂದ್ರೆ ಇಲ್ಲಿ ಸಿಕ್ಸೆ ನಾರಾಯಣ್ ಅಂತಿದ್ದಾರೆ, ಅವ್ರ ಗದ್ದೆ, ಹೊಸಮನೆ ಮಂಜಪ್ಪ, ನಮ್ಮ ವಿಜೇಂದ್ರ ನಾಯ್ಕು, ಹಲವಾರು ಜನಗಳ, ಸುಬ್ರಾಯಗೌಡ, ಹಲವಾರು ಜನಗಳ ಗದ್ದೆ ಮೇಲೆ ಹೋಗಿ ಎಲ್ಲ ತುಳಿದು ಅದನ್ನೆಲ್ಲ ತಿಂದು ಅಲ್ಲೆಲ್ಲ ಬಿದ್ದು ಹೊರಳಾಡಿರ್ತಕ್ಕಂಥದ್ದನ್ನು ನೋಡ್ಬೋದು.
ಇದು ತುಪ್ಪೂರು ಹಿರೇಗದ್ದೆ ಪಂಚಾಯತಿ ವ್ಯಾಪ್ತಿ,
ಹಿರೇಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತುಪ್ಪೂರು ಒಂದು ಚಿಕ್ಕ ಒಂದು ಹಳ್ಳಿ ಗ್ರಾಮ.
ಅಂದ್ರೆ ಈಗ ನಾವು ನೋಡ್ತಾ ಹೋದ್ರೆ ಎನ್ ಆರ್ ಪುರ ಭಾಗದಲ್ಲಿ ಆನೆ ದಾಳಿಯಿಂದ 5 ಜನ ಸಾವನ್ನಪ್ತಾರೆ, ಬಾಳೆಹೊನ್ನೂರ್ಲಿ ಅವತ್ತು ಇದಾಯ್ತು. ನಂತರ ಈಗ ಶೃಂಗೇರಿ ಭಾಗದಲ್ಲಿ ಏನು ಆನೆ ಇರುವಂತದ್ದು, ಬಿದ್ರುಗೋಡ ಆ ಭಾಗದಲ್ಲಿ ಆನೆ ಇದೆ. ಇನ್ನೊಂದು ಕಡೆ ಬಿಲ್ಗದ್ದೆ ಭಾಗದಲ್ಲಿ ಇವತ್ತು ಬೆಳಿಗ್ಗೆ ಜಾವ 3 ಗಂಟೆಗೆ ಆನೆ ದಾಳಿ ಮಾಡಿ ಹಲವಾರು ಒಂದು 50 ಅಡಿಕೆ ಮರಗಳನ್ನ ನಾಶ ಮಾಡಿರುವಂತದ್ದು. ಒಂದ್ ಕಡೆ ತುಪ್ಪೂರು ಈ ಮೇಲ್ಪಾಲ್ ಭಾಗದಲ್ಲಿ ಆನೆ ಇರುವಂತದ್ದು. ಇಡೀ ನೋಡಿದ್ರೆ ಇಡೀ ನಮ್ಮ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ತಾಲೂಕುಗಳು ಆನೆಗಳಿಂದನೇ ಸಂಪೂರ್ಣವಾಗಿ ಸುತ್ತುವರೆದಿದ್ಯಾ ಅಂತ?
ಆನೆಗಳಿಂದ ಸಂಪೂರ್ಣ ಸುತ್ತುವರಿಯ ಕಾರಣ ಏನಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಆನೆಯ ಸಂಖ್ಯೆ ನನಗೆ ತಿಳಿದ ಮಟ್ಟಿಗೆ 3000 ಒಳಗಡೆ ಇರ್ಬೇಕಂತೆ, 3000ಕ್ಕಿಂತ ಮೇಲಿರಬಾರ್ದು. ಈಗಿನ ಮಾಹಿತಿ ಪ್ರಕಾರ 10,500 ಆನೆಗಳಿದೆ ಅಂತ ಹೇಳಿ ಮಾಹಿತಿ ಇದೆ. ಅವು ಆನೆಗಳು ಎಲ್ಲಿ ಹೋಗ್ಬೇಕು? ಆನೆಗಳ ಸಂತತಿ ದಿನ ದಿನ ಹೆಚ್ಚುತ್ತಾ ಇದೆ. ಆನೆಗಳಿಗೆ ಮನುಷ್ಯರ ರೀತಿ ಏನಾದ್ರು ಸಂತತಿ ಕಡಿಮೆ ಮಾಡ್ಲಿಕ್ಕೆ ಏನಾದ್ರು ಆಪ್ಷನ್ಸ್ ಇದೆಯಾ? ಇಲ್ಲ. ಅದಕ್ಕೆ ನಾನು ಅರಣ್ಯ ಇಲಾಖೆಯವರಿಗೆ ಹೇಳೋದಂದ್ರೆ, ಮೊನ್ನೆ ಕೂಡ DF ಅವ್ರು ಬಂದಿದ್ರು, ನಮ್ಮ ಮನೆಗೆ ಬಂದಿದ್ರು, ಜೊತೆಗೆ ಇಲ್ಲೆಲ್ಲ ಹಾನಿಯಾಗಿರ್ತಕ್ಕಂಥ ಪ್ರದೇಶ ಅಂತ ತಿರುಗಿದ್ರು, ನೋಡಿದ್ರು ಎಲ್ಲ. ನಾನು ನಮ್ಮ ಕ್ಷೇತ್ರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ TD ರಾಜೇಗೌಡರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಶಾಶ್ವತವಾದಂತ ಪರಿಹಾರವನ್ನು ಕಂಡುಕೊಡಿ.
ತಾತ್ಕಾಲಿಕ ಪರಿಹಾರ ಬೇಡ, ಶಾಶ್ವತ ಪರಿಹಾರ
ಬೇಕು. ಯಾಕಂತಂದ್ರೆ ಆನೆ ಬರುತ್ತೆ, ಹಾನಿ ಮಾಡುತ್ತೆ, ಅವ್ರಿಗೊಂದಷ್ಟು ಪರಿಹಾರ ಕೊಡ್ತಾರೆ. ಮತ್ತೆ ನಾಳೆ ಬರಬಾರ್ದು ಅಂತ ಏನಿಲ್ವಲ್ಲ, ಬರ್ಬೋದು. ಜೀವ ಹಾನಿ ಮಾಡಿದ್ರೆ
ಈಗ ಆಲ್ರೆಡಿ 5 ಲಕ್ಷ 5 ಜನರು ಎನ್ ಆರ್ ಪುರ ತಾಲೂಕಿನಲ್ಲಿ ಮೃತಪಟ್ಟಿರ್ತಕ್ಕಂಥ, ಅದು 9 ತಿಂಗಳ ಅವಧಿಯಲ್ಲಿ.
ಹೌದು. ಈಗ ನೋಡಿ, ಪ್ರತಿ ಕುಟುಂಬಗಳಿಗೂ ಹಾನಿ ಮಾಡುತ್ತೆ. ಒಂದು ಜೀವ ದುಡ್ಡು ಕೊಡೋದು ದೊಡ್ಡದಲ್ಲ, ಸರ್ಕಾರ ದುಡ್ಡು ಕೊಡ್ತಾರೆ, ಆದ್ರೆ ಜೀವ ಹೋಯ್ತಲ್ವಾ?
ಜೀವ ಹೋಯ್ತು.
ಈಗ ನೋಡಿ, ಮೊನ್ನೆ ನೋಡಿ, ಯಾವ್ದೋ ದಾವಣಗೆರೆಯಿಂದ ಬಂದಿರತಕ್ಕಂತ ಕಾರ್ಮಿಕ ಮಹಿಳೆ, 25 ವರ್ಷದ ಮಹಿಳೆ, ಆ ಚಿಕ್ಕ ಮಕ್ಳಿರ್ತಕ್ಕಂಥ ಮಹಿಳೆ ಆ ಬ್ಯಾಗ್ ತಗೊಂಡೋಗಿ ಇಡ್ಬೇಕಾದ್ರೆ ಆನೆ ತುಳಿದು ಸತ್ತೋಯ್ತು.
ಕೊಡೋದೆ. 25 ವರ್ಷದ ಮಹಿಳೆ, ಅದಾಗಿ 3 ದಿನಕ್ಕೆ
ಅಂಡುವಾನೆಯಲ್ಲಿ ಒಬ್ರು ಸುಬ್ರಾಯ್ ಗೌಡ್ರು ಅಂತ ತೀರ್ಕೊಂಡ್ರು ಪಾಪ.
ಮತ್ತೆ ಸೀತೂರಲ್ಲಿ ಒಬ್ರು ಮೃತಪಡ್ತಾರೆ.
ಹೌದು.
ಇನ್ನೊಬ್ರು ಕತ್ಲೆಖಾನ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ಕಾರ್ಮಿಕ ಮಹಿಳೆಯನ್ನ ಬಂದ ಆನೆ ಹೊಡೆದ ಕತೆ. ಇನ್ನೊಬ್ರು ಮುತ್ತಿನಕೊಪ್ಪ ಭಾಗದಲ್ಲಿದ್ದಂತ 70-72 ವರ್ಷ ಒಬ್ಬ ವ್ಯಕ್ತಿಯನ್ನು ಹೊಡೆದ. 5 ಜನರನ್ನ 9 ತಿಂಗಳ ಅವಧಿಯಲ್ಲಿ ಆನೆ ಸಾಯಿಸಿರುವ.
ಇಲ್ಲಿ ಮಾತ್ರ ಅಲ್ಲ ಸರ್ ಅದು, ಈ ನಿಮ್ಮ ಕಣತಿ ಆ ಭಾಗದಲ್ಲಿ 2-3 ಏನೋ ಆಯ್ತು. ನಿಮ್ಗೆ ಗೊತ್ತಿರ್ಬೇಕು. ಒಂದು ಕಾರ್ಮಿಕ ಮಹಿಳೆ ಊಟ ಮಾಡ್ತಾ ಕೂತಾಗ ಆನೆ ಬಂದು ತುಳಿದು ಸತ್ತೋಯ್ತು. ಮತ್ತೊಬ್ರಿಗೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಅಂತ ಬೆಳಿಗ್ಗೆ ಬೇಗ ಹೋಗ್ಬೇಕಾದ್ರೆ ರಸ್ತೆದಲ್ಲಿ ಅವ್ರನ್ನ ಸಾಯಿಸ್ತು. ಹಲವಾರು ಆನೆಗಳು ಸಾಯಿಸಿರ್ತಕ್ಕಂಥ ನಿದರ್ಶನಗಳು ನಿಮಗೆ ಗೊತ್ತಿದೆ. ಜೊತೆಗೆ ನೀವು ಮಾಧ್ಯಮದವರು ಅದನ್ನ ಬಿತ್ತರಿಸ್ತಾ ಇರ್ತೀರಿ. ನಾವಿದಕ್ಕೆ ಶಾಶ್ವತ ಪರಿಹಾರ ಕೊಡಿ ಅಂತ ಹೇಳಿ ನಮ್ಮ ಸನ್ಮಾನ್ಯ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ TD ರಾಜೇಗೌಡರನ್ನ ಒತ್ತಾಯಿಸಿದೀವಿ. DF ಅವರಿಗೆ ಹೇಳಿದೀವಿ. ಅರಣ್ಯ ಇಲಾಖೆ ಎಲ್ಲ RF ಅವರಿಗೆ ಕೂಡ ನಾವು ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ದೀವಿ. ನಾನು ಹಲವಾರು ಬಾರಿ ಅವರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವ್ರು ಮೊನ್ನೆ ಎಲ್ಲ ಬಂದಿದ್ರು. ಜೊತೆಗೆ ನಮ್ಮ ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆಯ್ತು, ಸಂಪೂರ್ಣವಾದಂತ ಆನೆ ತಡೆಗಟ್ಟುವಂತ ನಿಟ್ಟಿನಲ್ಲಿ ಒಂದು ಚರ್ಚೆಯನ್ನು ಕೈಗೊಳ್ಳೋಣ, ರೈತರು ಎಲ್ಲರೂ ಬನ್ನಿ, DF ಅವರಿಗೂ ಕರೆಸ್ತೀನಿ, ನಾನು ಬರ್ತೀನಿ, ಎಲ್ಲ ಕೂತಿ ಏನಾದ್ರು ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಈಗ ನಿನ್ನೆ ಒಂದು ಟೀಮ್ ಬಂದಿತ್ತು ನನಗೆ ಪರಿಚಯದವರು. ಏನೇ ಬೇರೆ ಏನೋ ವಿಷಯದ ಬಗ್ಗೆ ಬಂದಾಗ ನಾನು MLA ಅವ್ರ ಜೊತೆ ಮಾತನಾಡ್ತಿದ್ದೆ. ಹೀಗೆ ಆನೆಗಳು ದಣ ಏನಾದ್ರೂ ಮಾಡಿ ಆನೆಗಳನ್ನು ತಡೆಗಟ್ಟಿ, ಇದು ತುಂಬಾ ಏನಾದ್ರು ಪ್ರಾಣಿ ಹಾನಿ ಆಗೋದಕ್ಕಿಂತ ಮೊದಲು ಇದನ್ನ ನೀವು ಏನಾದ್ರೂ ಮಾಡ್ಬೇಕಾಗತ್ತೆ ಅಂತ ಹೇಳಿದಾಗ ಅವಾಗ ಅವ್ರು ಕೇಳಿದ್ರು, ಏನು ಅಂದ್ರು, ಹೀಗೆ ಆನೆಗಳು ತುಂಬಾ ಕಾಟ. ಹೌದಾ, ಆನೆಗಳು ತಡೆಗಟ್ಲಿಕ್ಕೂ ನಮ್ಮ ಹತ್ರ ಉಂಟು ಅಂತಂದ್ರು. ಏನು ಅಂತಂದೆ, ಅವರು ಒಂದು ಲ್ಯಾಪ್ಟಾಪ್ ಅಲ್ಲಿ ನನಗೆ ತೋರಿಸ್ತಾರೆ. ಅವರು ಈಗಾಗಲೇ ಆ ಕಡೆ ಕೂರ್ಗ್ ಸೈಡ್ ನಲ್ಲಿ ಮಾಡಿದ್ದಾರೆ. ಭಾಗಮಂಡಲ, ಕೂರ್ಗು ಆ ಕಡೆ ಸೈಡ್ ಎಲ್ಲ ಅದೀಗ ಆಲ್ರೆಡಿ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆ ಸಾಫ್ಟ್ವೇರ್. ಅವರು ನಮ್ಮ ಊರಿಗೆ ಬಂದು ಅವರು ಅದನ್ನು ತೋರಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಹೇಗಿದೆ ಅಂತಂದ್ರೆ, ಅದು ಸಾಫ್ಟ್ವೇರ್ ಮೂಲಕ ಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಆನೆ ಬಂದ್ರೆ ಅದು ಸೆನ್ಸ್ ಮಾಡುತ್ತೆ, ಬಂದ ತಕ್ಷಣ ಲೈಟ್ ಬೀಳುತ್ತೆ ಆನೆ ಮೇಲೆ.
ಗೊತ್ತಾಯ್ತು.
30 ಸೆಕೆಂಡು ಆನೆಗಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ಅಂತೆ ಅವ್ರು ಹೇಳಿರೋದು. ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಆ ನಂತರ ಒಂದು ಫೈರ್ ಆಗುತ್ತೆ, ಅಂದ್ರೆ ಏನು ಗುಂಡು ಹೋಗೋದಿಲ್ಲ, ದೊಡ್ಡ ಮಟ್ಟದ ಶಬ್ದ ಆಗುತ್ತೆ. ಅದು ಶಬ್ದ ಆದ ತಕ್ಷಣ ಆನೆಗಳು ಓಡೋಗ್ ನೋಡಿದ್ರೆ ನನಗೆ ಅನಿಸ್ತು, ಆಶ್ಚರ್ಯ ಅನಿಸ್ತು ನನಗೆ. ಆನೆಗಳು ಓಡೋಗ್ತಕ್ಕಂಥ. ಆ ನಂತರ ಆನೆಗಳು ಆ ಭಾಗಕ್ಕೆ ಬರೋದೇ ಇಲ್ಲ. ಅವು ಏನಂತ ಅವ್ರು ಹೇಳ್ತಾರೆ ಅಂದ್ರೆ, ನಾವು ಆನೆಗಳಿಗೆ ಹಾನಿ ಮಾಡ್ತಾ ಇಲ್ಲ, ಆನೆಗಳು ಇಲ್ಲಿ ಬರಬೇಡಿ ಅನ್ನೋದನ್ನ ಅವರಿಗೆ ಒಂದು ಮೆಸೇಜ್ ಕೊಡ್ತಾ ಇದೀವಿ. ಆನೆಗಳು ಬುದ್ಧಿಜೀವಿಗಳೇ, ಅವೇನು ಕಡಿಮೆ ಏನಿಲ್ಲ. ಜೊತೆಗೆ ನಮ್ಮ ಮೊಬೈಲ್ಗಳಿಗೆ ಮೆಸೇಜ್ ಬರುತ್ತಂತೆ. ಅದೊಂದು ಆಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಆನೆ ಬಂದ ತಕ್ಷಣನೇ ಯಾವ ಭಾಗದಲ್ಲಿ ಆನೆ ಒಳಗಡೆ ಸಂಚರಿಸ್ತಾ ಇದೆ ಅಂತ ಹೇಳಿ ನಮ್ಮ ಮೊಬೈಲಿಗೂ ಮೆಸೇಜ್ ಬರುತ್ತೆ. ಅರಣ್ಯ ಇಲಾಖೆಯವರಿಗೆ ತುಂಬಾ ಉಪಯುಕ್ತಕ್ಕಾಗ್ತಕ್ಕಂಥದ್ದು. ಆನೆ ಎಲ್ಲೆಲ್ಲಿ ಬರ್ತಾ ಇದೆ, ಎಲ್ಲಿ ಒಳಗ್ ದಾಟಿದೆ ಅಂತ ಅವರಿಗೂ ಮೆಸೇಜ್ ಹೋಗುತ್ತೆ. ನೀವು ರೈತರುಗಳು ನೀವು ಆ್ಯಪ್ ಡೌನ್ ಮಾಡ್ಕೊಂಡ್ರೆ ನಿಮಗೂ ಗೊತ್ತಾಗುತ್ತೆ ನಿಮ್ಮ ಯಾವ ಭಾಗದಲ್ಲಿ ಬಂತು ಅಂತ ಹೇಳಿ.
ಯಾವ ಆ್ಯಪ್ ಅದು?
ಸರ್?
ಆ್ಯಪ್ ಯಾವ್ದು?
ಅದು ಅವ್ರದ್ದೊಂದು ಯಾವ್ದೋ ಕಂಪನಿ ಹೆಸರು ಹೇಳಿದ್ರು ನನಗೆ ನೆನಪಿಲ್ಲ. ಅದನ್ನ ಬೇಕಾದ್ರೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅವ್ರು ನಿನ್ನೆ ಕೂಡ
ಅಂದ್ರೆ ಇದೊಂದು ಪರಿಹಾರ, ಒಂದು ಇದು ಅನುಕೂಲ ಆಗುತ್ತೆ ರೈತರಿಗೆ.
ಅದಕ್ಕೆ ಏನ್ ಮಾಡಿದೀವಿ ಅಂದ್ರೆ ನಮ್ಮ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ, DF ಅವರ ನೇತೃತ್ವದಲ್ಲಿ ಇದನ್ನ ಸಭೆಯನ್ನ ಮಾಡಿ ರೈತರ ಜೊತೆಗೆ ನಾವು ನಮ್ಮ ತುಪ್ಪೂರಿನ ದೇವಸ್ಥಾನದ ಒಂದು ಹಾಲ್ನಲ್ಲಿ ಸಭೆಯನ್ನ ಕರೆದು ಅಲ್ಲಿ ಪ್ರೊಜೆಕ್ಟರ್ ಹಾಕಿ ಡೆಮೋ ಮೂಲಕ ನಾವು ಅದನ್ನ ನಿಮ್ಗೆ ತೋರಿಸ್ತೀವಿ. ಅರಣ್ಯ ಅಧಿಕಾರಿಗಳಿಗೂ ತೋರಿಸ್ತೀವಿ, ರೈತರಿಗೂ ತೋರಿಸ್ತೀವಿ, ಶಾಸಕರಿಗೂ ತೋರಿಸ್ತೀವಿ. ಇದಕ್ಕೆ ನೀವೆಲ್ಲ ನೀವು ಒಟ್ಟು ಸೇರಿಸಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಈಗ ಆಲ್ರೆಡಿ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದೀವಿ. ಈಗ ಅದನ್ನ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಅಂತ ನಮಗೆ ಅದು ಹೆಚ್ಚಿನ ಗೊತ್ತಿಲ್ವಲ್ಲ. ಹಾಗಾಗಿ ಆ ಕಂಪನಿಯ ಹಲವಾರು ಜನ, 5 ಜನದ ಒಂದು ಟೀಮೇ ಬರ್ತಾ ಇದೆ. ಬಂದ್ಬಿಟ್ಟು ಅದನ್ನ ತೋರಿಸಿ ಶಾಶ್ವತವಾದಂತ ಪರಿಹಾರನ ಕಂಡುಕೊಳ್ಳಿಕ್ಕೆ ನಾವು ಪ್ರಯತ್ನದಲ್ಲಿದ್ದೀವಿ. ಹಾಗಾಗಿ ಈಗ ನಮ್ಮ ತುಪ್ಪೂರು ದೇವಸ್ಥಾನದಲ್ಲಿ ಈ ಸಭೆಯನ್ನು ಮಾಡಿ, ಯಾಕಂದ್ರೆ ಆ ದೇವಸ್ಥಾನದ ಟ್ರಸ್ಟಿನ ಕಾರ್ಯದರ್ಶಿ ಕೂಡ ನಾನು ಹೌದು. ಹಾಗಾಗಿ ಅಲ್ಲೇ ಮಾಡೋಣ, ಮತ್ತೆ ತುಪ್ಪೂರು ಭಾಗದಲ್ಲಿ ಹಾನಿಯಾಗಿರೋದ್ರಿಂದ ಜಮೀನು ಈ ಭಾಗದಲ್ಲಿ ಮಾಡೋಣ ಅಂತ ನಮ್ಮ ಶಾಸಕರೇ ಕೂಡ ಇದಕ್ಕೆ ಡೈರೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು. ಅವ್ರ ನೇತೃತ್ವದಲ್ಲೇ ಇದನ್ನ ಮಾಡ್ತಾ ಇದೀವಿ.
ಓಕೆ, ಮಂಜುನಾಥ್ ಅವರೇ, ಕೊನೆಯದಾಗಿ ಒಂದು ಬಾರಿ ನಿಮ್ಮ ಜೀವನದ ಎಲ್ಲಾ ಘಟನೆಗಳನ್ನ ಒಂದು ಬಾರಿ 2 ನಿಮಿಷದಲ್ಲಿ ಮೆಲುಕು ಹಾಕಿ ನೋಡೋದಾದ್ರೆ ಹೇಗನ್ಸುತ್ತೆ?
ಸರ್, ಜೀವನದ ಮೆಲುಕು ಒಂಥರ ಟ್ರಾಜಿಡಿ ನಮ್ದು. ನಾನು ಹೇಳಲೇಬೇಕಾದ್ರೆ ಹೇಳ್ತೀನಿ, ಯಾಕಂತಂದ್ರೆ ನಂದೊಂಥರ ಬದುಕು. ನಾನು ನಮ್ಮ ತಾಯಿಯ ಹೊಟ್ಟೆಲಿದ್ದಾಗ್ಲೇ 7 ತಿಂಗಳಿದ್ದಾಗ್ಲೇ ನಮ್ಮ ತಂದೆ ತೀರ್ಕೊಂಡಿರೋದು. ನನ್ನ ತಾಯಿಯವರು ನಾನು ತುಂಬಾ ಕಷ್ಟಪಟ್ಟು ಬೆಳೆಸಿದ್ದಾರೆ. ಕಷ್ಟಪಟ್ಟು ಅಂದ್ರೆ ಬೇರೆ ಕಡೆ ಅವರು ಕೂಲಿ ಕೆಲಸವನ್ನು ಮಾಡಿ ನಮ್ಮನ್ನ ಸಾಕಿ ಓದಿಸಿರ್ತಕ್ಕಂಥದ್ದು. ಹಾಗೆ ನನ್ನ ಮಾವಂದಿರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಿಮಗೆ ಗೊತ್ತಿರ್ಬೋದು, ತಿಮ್ಮಪ್ಪ ಹೆಗಡೆ, ನಾಗಪ್ಪ ಹೆಗಡೆ, ಶ್ರೀನಿವಾಸ್ ಹೆಗಡೆ, ಬಾಲಕೃಷ್ಣ ಹೆಗಡೆ, ದೇವರಾಜ್ ಹೆಗಡೆ ಅಂತ ಹೇಳಿ ನನಗೆ ತುಂಬಾ ಸಹಕಾರವನ್ನು ಮಾಡಿದ್ರು. ಹಾಗೆ ನಮ್ಮ ಅಮ್ಮನ ತಂಗಿಯರು ಶಾರದಾ, ಸರೋಜ, ಉಷಾ ಅಂತ ಹೇಳಿ, ಅವ್ರು ಲಾಸ್ಟ್ನವ್ರು ಉಷಾ ಅನ್ನೋರೇ ನನ್ನ ಸಾಕಿರೋದಂತ ಎಲ್ಲ ಹೇಳ್ತಾ ಇದ್ರು ಚಿಕ್ಕಂದಿಲಿದ್ದಾಗ. ಹಾಗಾಗಿ ನಂದು ಏನೋ ಕಷ್ಟದಲ್ಲಿ ಜೀವನ ಮಾಡಿದ್ವಿ, ಬಂದ್ವು, ಏನೋ ಒಂದು ಹಂತಕ್ಕೆ ಬಂದ್ವಿ. ಜೊತೆಗೆ ನಾನು ಮೊದಲು ಎಲೆಕ್ಟ್ರಿಕಲ್ ವೃತ್ತಿಯನ್ನ ಕಲಿತೆ. ಅದರಲ್ಲಿ ನಮ್ಮ ನಾರಾಯಣ್ ಶೆಟ್ಟಿ ನನ್ನ ಆತ್ಮೀಯ ಗೆಳೆಯರು, ನನ್ನ ನಂತರ ಗುರುಗಳು ಅಂತ ಹೇಳ್ಬೋದು. ನಾರಾಯಣ್ ಶೆಟ್ಟರು ನನ್ನನ್ನ ಫೀಲ್ಡಿಗೆ ಕರ್ಕೊಂಡು ಹೋದ್ರು, ನನಗೆ ಕೆಲಸ ಕಲಿಸಿದ್ರು. ಆ ನಂತರ ನನ್ನ ಇನ್ನೊಬ್ರು ಗುರುವಾಗಿರ್ತಕ್ಕಂಥ ರಾ ವೆಂಕಟೇಶ್ ಬಾಳೆಹೊನ್ನೂರು ಅವ್ರ ಜೊತೆ ಸೇರ್ಕೊಂಡೆ. ಆಮೇಲೆ ನಾನು ಮೆಸ್ಕಾಮಿಗೆ ಒಂದು ಟೆಂಪ್ರವರಿ ನೌಕರನಾಗಿ ನಾನು ಸೇರ್ಕೊಂಡೆ. ಅಲ್ಲಿ ಮೊದಲು ನಾನು 33 kV line maintenance, MUSS maintenance ಅಲ್ಲಿ ಕಾರ್ಯನಿರ್ವಹಿಸಿದೆ, ಟೆಂಪ್ರವರಿ ಆಗಿ, ಪರ್ಮನೆಂಟ್ ಅಲ್ಲ. ಆ ನಂತರ ಮೀಟರ್ ರೀಡರ್ ಆಗಿ ಕರೆಂಟ್ ಬಿಲ್ ಕೊಡೋದು, ಅದರಲ್ಲಿ ಸುಮಾರು 10 ವರ್ಷಗಳ ಕಾಲ ನಾನು ಬಾಳೆಹೊನ್ನೂರು ಹೋಬಳಿಗೆ ನಾನು ಒಬ್ಬನೇ ಇದ್ದೆ. 10 ವರ್ಷಗಳ ಕಾಲ ನಾನು ಅದನ್ನ ಆ ಸೇವೆಯನ್ನು ಸಲ್ಲಿಸಿದೆ. ಅವಾಗ ಹಲವಾರು ಜನಗಳ ನಾನು ಪ್ರೀತಿ ವಿಶ್ವಾಸನ ಗಳಿಸಿದೆ. ಪ್ರತಿ ಮನೆಗಳಿಗೆ ಹೋಗ್ತಾ ಇದ್ದೆ, ಅವರು ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋರು. ಹಲವಾರು ಜನ ನನಗೆ ಅವ್ರ ಮನೆಗೆ ಹೋದಾಗ ಮಧ್ಯಾಹ್ನ ಊಟವನ್ನು ಹಾಕಿದ್ದಾರೆ. ಅದು ನಿಜವಾಗ್ಲೂ ನಾನು ನೆನಪಿಸ್ಕೊಳ್ಬೇಕು. ಯಾಕಂತಂದ್ರೆ ಕೆಲವರು ನನಗೆ 11 ಗಂಟೆಗೆ ಹೋದ್ರು ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ತುಂಬಾ ಬಾಂಧವ್ಯ ಬೆಳೆದು ನಮ್ಮ ಎಲ್ಲ ರಿಲೇಷನ್ಸ್ಗಳಾಗ್ಬಿಟ್ರು. ಅವ್ರೇನ್ ಮಾಡ್ತಿದ್ರು ಅಂದ್ರೆ 11 ಗಂಟೆಗೆ ಹೋದ್ರು, ನೀನ್ ಊಟ ಮಾಡ್ಕೊಂಡು ಹೋಗು, ಮತ್ತೆಲ್ಲೂ ಊಟ ಸಿಗಲ್ಲ ಅನ್ನೋರು. ಆ 3 ಗಂಟೆ ಸಮಯದಲ್ಲೂ ನೀನು ಊಟ ಮಾಡಿದೆಯಲ್ಲ, ಊಟ ಮಾಡಿದ್ರು ಬಾ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗು, ಕಾಫಿ ಕುಡಿ, ನೀರ್ ಕುಡಿ ಅಂತ ಕೇಳೋರು. ತುಂಬಾ ನನಗೆ ಆ ಮೀಟರ್ ರೀಡರ್ ಆಗಿದ್ದಾಗ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಎಲೆಕ್ಟ್ರಿಕಲ್ ಗುತ್ತಿಗೆದಾರ, ಕ್ಲಾಸ್ 1 ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಆಗಿ ಸುಮಾರು ಸೇವೆ ಸಲ್ಲಿಸಿದ್ದೀನಿ. ದೊಡ್ಡ ದೊಡ್ಡ ಟೆಂಡರ್ ವರ್ಕ್ಗಳನ್ನು ಕೂಡ ಮಾಡಿದ್ದೀನಿ. ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ನಮಗೆ ಕೊಪ್ಪ ನಿಲ್ವಾಗ್ಲು NK Satish ಅವರು ನಮ್ಮ ಗುರುಗಳು, ಅವರು ಕೂಡ ನನಗೆ ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಜೊತೆಗೆ ಮೆಸ್ಕಾಂ ಅಧಿಕಾರಿ ವರ್ಗದವರು, ನಾವು ಅವ್ರನ್ನ ಮರಿಲಿಕ್ಕೆ ಇಲ್ಲ. ತುಂಬಾ ಜನ ಎಲ್ಲ ಅಧಿಕಾರಿಗಳು, ಸೀನಿಯರ್ ಇಂದ ಜೂನಿಯರ್ ಇಂದ ಹಿಡಿದು ಲೈನ್ ಮ್ಯಾನ್ಗಳು, ಪವರ್ ಮ್ಯಾನ್ಗಳಿಂದ ಹಿಡಿದು JE, AE, AEE, E, SC ಪ್ರತಿಯೊಬ್ಬರು ಕೂಡ ನನಗೆ ತುಂಬಾ ಸಹಕಾರವನ್ನ ನೀಡಿ ನಾನು ಈ ಒಂದು ಹಂತಕ್ಕೆ ಏನೋ ಒಂದು ನನ್ನ ಕಾಲ ಮೇಲೆ ನಾನು ನಿಂತೀನಿ ಅನ್ನೋದಕ್ಕೆ ಎಲ್ಲರೂ ನನಗೆ ಕಾರಣಕರ್ತರಾಗಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಪ್ರತಿ ಬೆನ್ನೆಲುಬಾಗಿ ನಿಂತವರು ನನ್ನ ಸ್ನೇಹಿತ, ಆತ್ಮೀಯ ಸ್ನೇಹಿತ, ನನ್ನ ಬಾಲ್ಯ ಸ್ನೇಹಿತ ಅಂದ್ರೆ ಸುಧಾಕರ್ ಅಂತ ಹೇಳಿ, ಇಲ್ಲಿ ತುಪ್ಪೂರ್ನವನು, ಅವನು ನನ್ನ ಆತ್ಮೀಯ ಸ್ನೇಹಿತ. ಅವನು, ನಟೇಶ್ ಹೊಳೆಮಕ್ಕಿ, ಕಣ್ತಿ ಮಂಜು, ರಾಜಪ್ಪ ಗೌಡ್ರು, ಇನ್ನೂ ಹೆಚ್ಚಿಂದ ಹೇಳ್ಬೇಕಂದ್ರೆ ನನ್ನ ಎಲ್ಲ ಕಷ್ಟ ಸುಖ ಪ್ರತಿಯೊಂದು ಹಂಚ್ಕೊಳ್ತಕ್ಕಂಥದ್ದು ನಾರಾಯಣ್ ಎಂ ಮೇಲ್ಪಾಲ್ ಅಂತಿದ್ದಾರೆ, ಕೃಷ್ಣಮೂರ್ತಿ ಅಡ್ವಾಣಿ, ನಾರಾಯಣ್ ಶೆಟ್ಟಿ, ದಿನೇಶ್ ಅಂತ. ನಾವೊಂದು 5 ಜನದ ಒಂದು ಗ್ರೂಪ್ ಇದೆ ನಮ್ದು. ಯಾವಾಗ್ಲೂ ಸಾಧಾರಣ ಎಲ್ಲಿಗೆ ಹೋಗೋದಾದ್ರೂ ನಾವು ಒಟ್ಟಿಗೆ ಹೋಗೋದು, ಒಟ್ಟಿಗೆ ಬರೋದು, ಏನೇ ಇದ್ರು ದಿನಕ್ಕೆ ಒಂದ್ ಸಾರಿ ಎರಡು ಸಾರಿ ನಾವು ಫೋನಲ್ಲಿ ಮಾತಾಡ್ಕೊಳ್ಳೋಂಥದ್ದು. ಏನಂದ್ರೆ ನಮ್ದೊಂದು ಬಾಂಧವ್ಯ ಅಷ್ಟು ಚೆನ್ನಾಗಿ ಬಂತು. ಆ ನಂತರ ಏನೋ ಕಷ್ಟಪಟ್ಟು ರಂಗಭೂಮಿಗೆ ಹೋದೆ, ರಂಗಭೂಮಿಯಿಂದ ಸಿನಿಮಾ ಇಂಡಸ್ಟ್ರಿಗೆ ಹೋದೆ. ಅಲ್ಲೊಂದಷ್ಟು ನನಗೇನೋ ಒಂದು ಸಾಧನೆ ಮಾಡಬೇಕು, ನಾನು ಮುಂದೆ ನಾನು ಇಲ್ಲದ ಹೊತ್ತಲ್ಲೂ ನನ್ನನ್ನ ಪರದೆ ಮೇಲೆ ನೋಡಿ ನನ್ನನ್ನು ನೋಡಿ ನನ್ನನ್ನು ಗುರುತಿಸುವಂತಾಗಬೇಕು ಅಂತ ಒಂದು ನಿಟ್ಟಿನಲ್ಲಿ ನನಗೆ ಸರ್, ನನಗೊಂದು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನನಗೆ ದುಡ್ಡು ಮಾಡಬೇಕು, ಆಸ್ತಿ ಮಾಡ್ಬೇಕಂತ ನನಗೆ ಆಸೆ ಇಲ್ಲ, ದುರಾಸೆ ಅಂತ ಇಲ್ವೇ ಇಲ್ಲ. ಆಸೆ ಇದೆ, ಆದ್ರೆ ನಾನೇನಾದ್ರು ಒಂದು ಹೆಸರು ಮಾಡಬೇಕು, ನನ್ನ ಸಮಾಜಕ್ಕೆ ಏನಾದ್ರು ನನ್ನಿಂದ ಕೊಡುಗೆ ಕೊಡಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು. ನನ್ನ ಮಕ್ಕಳಿಗೆ ಹೇಳ್ತಾ ಇರ್ತಕ್ಕಂಥದ್ದು ನನ್ನದೇ, ನೀವು ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ಬೇಕು. ಈ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಸ್ನೇಹಿತರಾಗಿ ಯಾರೇ ಬಂದ್ರು ಇವ್ರು ನಮ್ಮ ಅಜ್ಜ, ನಮ್ಮ ಅಜ್ಜಿ, ಮಾವ, ಅತ್ತೆ, ಹೀಗೆ ಇಂಥವ್ರನ್ನೆಲ್ಲ ನಮ್ಗೆ ನಾವು ಅವ್ರನ್ನ ಗುರುತಿಗೆ ಇಟ್ಕೋಬೇಕು, ಸಂಸ್ಕಾರವನ್ನ ಕಲಿಬೇಕು. ನಾನು ಹಲವಾರು ಭಾಗಗಳಿಗೆ, ನಾನು ಹಲವಾರು ಕಾರ್ಯಕ್ರಮಗಳಿಗೆ MC ಮಾಡ್ಲಿಕ್ಕೆ ಹೋಗ್ತೀನಿ. ಕೆಲವೊಂದ್ ಕಡೆ ನನ್ನ ಭಾಷಣಕ್ಕೋಸ್ಕರ ಕರೆಸ್ತಾರೆ, ಅಲ್ಲೂ ಕೂಡ ನಾನು ಇದನ್ನೇ ಹೇಳೋದು. ನಾನು ಈಗಿನ ಏನು ನಮ್ಮ ಶಿಕ್ಷಣ ಇದೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಹಲವಾರು ಈ ಖಾಸಗಿ ಶಾಲೆಗಳಲ್ಲಿ ಬಾಂಧವ್ಯದ ಈ ಅಣ್ಣ ತಮ್ಮಂದಿರ ಸಂಬಂಧಗಳದ್ದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅದನ್ನೆಲ್ಲ ಬೆಳೆಸ್ಬೇಕು, ಮಕ್ಕಳಿಗೆ ಕಲಿಸ್ಬೇಕು ಅಂತ ನಮ್ಮ ಒಂದು ಆಸೆ. ಅದನ್ನೆಲ್ಲ ಮಾಡೋಣ ಅಂತ ಹೇಳಿ ಮಾಡ್ಬೇಕು ಅಂತಿದೀವಿ. ಹಾಗೆ ಈ ಒಂದು ಜೀವನ ನಡೀತಾ ಇದೆ. ನನ್ನ ಹೆಂಡತಿ ಕೂಡ ರಾಜೇಶ್ವರಿ ಅಂತೇಳಿ, ಅವಳು ಮೊದಲು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ಲು. ಸುಮಾರು ಕುದುರೆಮುಖದ ಗಿರಿಜ್ಯೋತಿ ಶಾಲೆಯಲ್ಲಿ ಹಲವಾರು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ಲು. ಆ ನಂತರ ಬಾಳೆಹೊನ್ನೂರಿನ ನಿರ್ಮಲಾ ಕಾನ್ವೆಂಟ್ ನಲ್ಲಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ನನ್ನ ಪುಟ್ಟ ಮಗ ಇರೋದ್ರಿಂದ ಈಗ ಅವರು ಶಾಲೆಗೆ ಹೋಗ್ತಾ ಇಲ್ಲ. ನನಗೆ 3 ಜನ ಮಕ್ಕಳು. ನನ್ನ ದೊಡ್ಡ ಮಗಳು ಧೃತಿ ಅಂತ ಹೇಳಿ 9th ಓದ್ತಾ ಇದ್ದಾಳೆ, ಚಿಕ್ಕವಳು ದೃಷ್ಟಿ ಅಂತ 5th, ಮಗನಿಗೆ ಈಗ 2 ವರ್ಷ. ಅದು ಕೂಡ ನಮ್ಮೆಲ್ಲ ನಮ್ಮ ಇಡೀ ಕುಟುಂಬದವರ ಆಸೆ.
ನೀನು ಒಬ್ಬನೇ ಮಗ ಇರೋದು, ನಿನಗೆ ಯಾರು ಗಂಡು ಮಕ್ಳು ಯಾರು ಇಲ್ಲ, ನಿನಗೆ ಹಿಂದೆ ಮುಂದೆ ಯಾರು ಇಲ್ಲ, ಒಂದು ಗಂಡು ಮಗು ಇರ್ಲಿ ಅಂತೇಳಿ ಎಲ್ಲ ಕುಟುಂಬದವರು, ನನ್ನ ಸ್ನೇಹಿತರು ಎಲ್ಲ ಹಾರೈಕೆಯಿಂದ ಒಂದು ನನ್ನ ಮಗ ಹಾಗೆ 2 ವರ್ಷ ಆಗಿದೆ. ಹಾಗೆ ಏನಾದ್ರೂ ಒಂದು ಸಮಾಜಕ್ಕೆ ನನ್ನ ಸೇವೆ ಬೇಕು ಅಂತ ಹೇಳಿ ನನ್ನ ಹೋರಾಟ ಅಷ್ಟೇ.
ಓಕೆ, ಮಂಜುನಾಥ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಜೀವನದಲ್ಲಿ ಬೆಳೆದು ಬಂದ ಹಾದಿಯಾಗಿರ್ಬೋದು, ಪ್ರಾರಂಭಿಕ ಜೀವನ ಆಗಿರ್ಬೋದು, ನಂತರದಲ್ಲಿ ನೀವು ಉದ್ಯೋಗವನ್ನು ಪ್ರಾರಂಭ ಮಾಡಿದ್ದು, ಗುತ್ತಿಗೆದಾರರಾಗಿ ನೀವು ಯಾವ ರೀತಿ ಎಲೆಕ್ಟ್ರಿಕಲ್ ಗುತ್ತಿಗೆದಾರರಾಗಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ಜೊತೆಯಲ್ಲಿ ಏನು ಸಿನಿಮಾದಲ್ಲಿ ನೀವು ಆಕ್ಟಿಂಗ್ ಮಾಡಿರುವಂತದ್ದು, ಸೀರಿಯಲ್ಗಳಲ್ಲಿ ಆಕ್ಟಿಂಗ್ ಮಾಡಿರುವಂತದ್ದು, ಉಸಿರೇ ಉಸಿರೇ ಹಾಗೂ ರಿಪ್ಪನ್ ಸ್ವಾಮಿ 2 ಸಿನಿಮಾಗಳನ್ನ ನಿರ್ಮಾಣ ಮಾಡಿದ ವಿಚಾರ, ಹಾಗೆ ಬಾಳೆಹೊನ್ನೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಬಾಳೆಹೊನ್ನೂರು JCI ನ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಅವಧಿಯಲ್ಲಿ ಕೆಲಸವನ್ನ ಮಾಡಿದ್ರಿ, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾಗಿ, ಹಾಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಯಾವ ರೀತಿಯಾಗಿ ತೊಡಗಿಸ್ಕೊಂಡಿದ್ರಿ, ಜೊತೆಯಲ್ಲಿ ಆನೆ ದಾಳಿಯಿಂದಾಗಿ ಯಾವ ರೀತಿ ಸಮಸ್ಯೆಗಳಾಗ್ತದೆ, ಆನೆ ದಾಳಿಯನ್ನು ತಡೆಯುವ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅನ್ನೋದು ಕುರಿತಾಗಿ ನೀವು ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ, ಹಾಗೆ ಮುಂದಿನ ನಿಮ್ಮ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ. ನಿಮಗೂ ಅಷ್ಟೇ, ನಮ್ಮನ್ನ ಸಂಪರ್ಕ ಮಾಡಿದ್ದಕ್ಕೆ ನಿಮಗೂ ಅಷ್ಟೇ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಇತ್ತೀಚೆಗಷ್ಟೇ ರಿಲೀಸ್ ಆಗಿರುವಂತಹ ವಿಜಯ್ ರಾಘವೇಂದ್ರ ಅವರ ನಟನೆಯ ರಿಪ್ಪನ್ ಸ್ವಾಮಿ ಸಿನಿಮಾದ ನಿರ್ಮಾಪಕರು ಆಗಿರುವಂತಹ, ಉದ್ಯಮಿಗಳು ಆಗಿರುವಂತಹ ಶ್ರೀಯುತ ಮಂಜುನಾಥ್ ಉಪ್ಪೂರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.